ಈಗ ಪೂಜ್ಯ ಗುರುಗಳ ಆಶೀರ್ವಚನ. ಪೂಜ್ಯ ಗುರುಗಳಾದಂತಹ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಇಮ್ಮಡಿ ಮುರುಗಿ ಸ್ವಾಮಿಗಳು, ಮಠಾಧ್ಯಕ್ಷರು, ಶ್ರೀ ಮುರುಗಿ ಸ್ವಾಮಿ ವಿರಕ್ತ ಮಠ ಶಿರಮಳ್ಳಿ ಇವರಿಂದ ಆಶೀರ್ವಚನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಣ್ಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ಧ್ಯಾನಿಸಲಿಲ್ಲ. ಮಹಾಂತ ನೋಡ ನಮ್ಮ ಕೂಡಲ ಸಂಗಮದೇವ. ಪ್ರಾತಸ್ಮರಣೀಯ ಎನ್ನ ಗುರುದೇವನನ್ನ ಎನ್ನ ಮನಸಾರೆ ಸ್ಮರಿಸಿ, ಭಾರತ ಮಾತೆಯನ್ನ ಶ್ರೀಮಂತಗೊಳಿಸಿದಂತಹ ಎಲ್ಲ ದಿವ್ಯ ಸನಾತನ ಸಂತ ಮಹನೀಯ ಶರಣರನ್ನ ಮನಸಾರೆ ಧ್ಯಾನಿಸಿ, ಈ ಒಂದು ಹನ್ನೆರಡನೇ ಶತಮಾನದಲ್ಲಿ ಹಾದು ಹೋದಂತಹ ಎಲ್ಲ ಶಿವಶರಣರು ಮತ್ತು ಶರಣೆಯರನ್ನ ಮನಸಾರೆ ಧ್ಯಾನಿಸಿ ಪೂಜಿಸಿ, ಈ ಒಂದು ನಮ್ಮ ಶಿರಮಳ್ಳಿ ಗ್ರಾಮದಲ್ಲಿ ಈಗಾಗಲೇ ಕೆಲವೇ ದಿನಗಳ ಹಿಂದೆ ನಡೆದಂತಹ ನಮ್ಮ ಬಸವರಾಜ ಸ್ವಾಮಿಗಳವರ ಗದ್ದಿಗೆ ಶ್ರೀಮಠದ ಆವರಣ ದ್ವಾರದ ಲೋಕಾರ್ಪಣೆ, ಮಠದ ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ಈ ಒಂದು ವಚನಗ್ರಾಮ ಕಾರ್ಯಕ್ರಮವನ್ನ ಆ ಕಾರ್ಯಕ್ರಮದ ಅಂಗವಾಗಿ ಇಟ್ಟುಕೊಳ್ಳುವಂತಹ ಒಂದು ಯೋಜನೆಯನ್ನ ಮಾಡಿದಾಗ ಕೆಲವಾರು ಕಾರಣಗಳಿಂದ ನಡೆಯೋದಕ್ಕೆ ಸಾಧ್ಯ ಆಗದೆ ಇದ್ದಾಗ ಕುಮಾರಣ್ಣ ತುಂಬಾ ಅದಕ್ಕೆ ಬೇಸರವನ್ನ ವ್ಯಕ್ತ ಮಾಡಿಕೊಂಡು, ಇಲ್ಲ ಅದನ್ನ ಮಾಡೇ ತೀರ್ತೀವಿ, ಆ ಕಾರ್ಯಕ್ರಮದಲ್ಲಿ ಆಗ್ತಾ ಇಲ್ಲ, ಸ್ವಲ್ಪ ಮುಂದ್ ಮುಂದಿನ ದಿನಮಾನದಲ್ಲಿ ಮಾಡ್ತೀವಿ ಅಂತ ಹೇಳಿ ಅತಿ ಶೀಘ್ರವಾಗಿ ಶನಿವಾರನೇ ಅದನ್ನ ನಿಗದಿ ಮಾಡಿ ಈ ಒಂದು ನಮ್ಮ ಗ್ರಾಮದಲ್ಲಿ ಮಾಡ್ಕೊಡ್ತಾ ಇರುವಂಥದ್ದು ನಮಗೆ ಬಹಳ ಹರ್ಷದಾಯಕವಾದಂತಹ ವಿಚಾರ. ಈ ಒಂದು ಕಾರ್ಯಕ್ರಮದಲ್ಲಿ ತಮಗೆಲ್ಲ ಈಗಾಗಲೇ ಅವರ ನುಡಿಗಳು ತಿಳಿದಿದ್ದಾವೆ. ಒಂದ್ ಕಡೆ ಹೇಳ್ತಾರೆ, ಕಾಂಚಾಣವೆಂಬ ನಾಯ ನೆಚ್ಚಿ ನಾನು ನಿಮ್ಮ ಮರೆತನೆಯ ಅಂತೇಳಿ. ಅಂದ್ರೆ ದುಡ್ಡು ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿಗೆ ಯಥೇಚ್ಛವಾಗಿ ಸಿಗ್ತಾ ಹೋದಾಗ ಯಾವುದೇ ಬೇರೆ ವಿಚಾರಗಳ ಮರ್ಮಗಳು ತಿಳಿತಾ ಹೋಗಲ್ಲ. ಆ ದುಡ್ಡಿನ ಹಿಂದೆ ಬಿದ್ದಂತಹ ವ್ಯಕ್ತಿ ಆ ದುಡ್ಡಿನಲ್ಲೇ ಇರುವಂತಹ ಆಸೆಯನ್ನ ಮಾಡ್ತಾನೆ. ಆ ರೀತಿ ತಮ್ಗೆಲ್ಲ ಗೊತ್ತು, ಒಬ್ಬ ವಕೀಲ ಅಥವಾ ನ್ಯಾಯಾಧೀಶ ಅಂತ ಹೇಳಿದಾಗ ಅವ್ರಿಗೆ ಹಣ ಅಂತಕ್ಕಂಥದ್ದು, ಕಾಂಚಾಣ ಅಂತಕ್ಕಂಥದ್ದು ಎಷ್ಟು ಸುರಿಮಳೆಯಾಗಿ ಬರ್ತಾ ಹೋಗ್ತದೆ ಅಂತೇಳಿ. ಆ ರೀತಿ ಒಂದು ಉತ್ತರ ಕರ್ನಾಟಕದಲ್ಲಿ ಗಂಗಾವತಿ ಅನ್ನುವಂತಹ ಒಂದು ಸಣ್ಣ ಪ್ರದೇಶ, ಅದರಿಂದ ಹೆಚ್ಚು ಹೆಚ್ಚು ಈ ರೀತಿಯ ಹಲವಾರು ಸಾಧಕರು ಹೊರಹೊಮ್ಮಿದ್ದು ತಮ್ಗೆಲ್ಲ ಗೊತ್ತು. ಪ್ರಾಣೇಶ್ ಇವತ್ತು ಎಷ್ಟೊಂದು ಗಂಗಾವತಿ ಪ್ರಾಣೇಶ್ ಅಂತಾನೆ ಎಷ್ಟೊಂದು ಪ್ರಸಿದ್ಧಿಯನ್ನು ಹೊಂದಿದ್ದಾರೆ. ಆ ರೀತಿಯಾಗಿ ನಮ್ಮ ಅರಳಿ ನಾಗರಾಜ್ ಸರ್ ಅವರು ಒಂದು, ಅವ್ರು ಹೇಳಿದಾಗೆ ತುಂಬಾ ಇಕ್ಕಟ್ಟಿನ ಒಂದು ಕುಟುಂಬ, ಐದಾರು ಜನ ಸಹೋದರನ್ನ ಹೊಂದಿದಂತಹ ಕುಟುಂಬದಲ್ಲಿ ತಾವು ಏನಾದರೂ ಸಾಧನೆಯನ್ನ ಮಾಡಲೇಬೇಕು, ಒಂದು ಶರಣರ ನುಡಿ ಹೇಗಿದೆಯೋ ಆ ನುಡಿ ಅನುಸಾರವಾಗಿ ನನ್ನ ಜೀವನವನ್ನ ಸಾಗಿಸಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅವರು ಪಣವನ್ನ ತೊಟ್ಟು ಊರಿನಿಂದ ಹೊರಗಡೆ ತಮ್ಮ ಜನ್ಮವನ್ನು ನೀಡಿದಂತಹ ಪಿತೃಗಳ ಆಶೀರ್ವಾದವನ್ನು ಪಡೆದು ಹೇಗೆ ಅವರ ವಕೀಲರಿಂದ ನ್ಯಾಯಾಧೀಶರಾಗಿ ಆ ನ್ಯಾಯಾಧೀಶ ವೃತ್ತಿಯನ್ನ ಎರಡು ಸಾವಿರದ ಹದಿಮೂರರಲ್ಲಿ ಅವರು ಹೈಕೋರ್ಟ್ ಜಡ್ಜ್, ಬೆಂಗಳೂರಿನ ಹೈಕೋರ್ಟ್ ಜಡ್ಜ್ನ ಜಡ್ಜ್ ಆಗಿ ಎರಡು ಸಾವಿರದ ಹದಿಮೂರರಲ್ಲಿ ಅವರು ರಿಟೈರ್ಮೆಂಟ್ ಆಗಿರುವಂಥದ್ದು. ಅವರು ನಾಲ್ಕೂವರೆ ವರ್ಷಗಳ ಕಾಲ ಬೆಂಗಳೂರಿನ ಹೈಕೋರ್ಟಲ್ಲಿ ನ್ಯಾಯಾಧೀಶರಾಗಿ ಕೆಲಸ ಮಾಡಿದ್ದಾರೆ. ಆ ಒಂದು ಅರವತ್ತು ವರ್ಷಗಳು ಅವರು ರಿಟೈರ್ಮೆಂಟ್ ಆದಾಗ ಅವರು ಎಲ್ಲವನ್ನೂ ಬದಿಗೊಟ್ಟು ಈ ಒಂದು ಸಮಾಜದ ಉದ್ಧಾರಕ್ಕಾಗಿ ಶರಣರ ನುಡಿಗಳನ್ನ ಎಲ್ಲರಿಗೂ ಪಸರಿಸುವ ಸಲುವಾಗಿ ತನ್ನದೇ ಆದಂತಹ ಸೇವೆಯನ್ನ ಮಾಡುವ ಸಲುವಾಗಿ ಈ ಒಂದು ಏನು ಶರಣು ವಿಶ್ವವಚನ ಫೌಂಡೇಶನ್ ಅಂತೇಳಿ ನಮ್ಮ ಕುಮಾರಸ್ವಾಮಿ ಅವರು ಸ್ಥಾಪನೆ ಮಾಡೋದಕ್ಕೆ ಮುಂದೆ ನಿಂತರು. ಆ ಸಂದರ್ಭದಲ್ಲಿ ನಮ್ಮ ರೂಪಾ ಕುಮಾರಸ್ವಾಮಿಯವರು ಅವರಿಗೆ ಬೆಂಬಲವಾಗಿ ಇಟ್ಕೊಂಡು, ಇಲ್ಲ ನಾವು ಮಾಡೇ ತೀರೋಣ, ಇದು ಒಬ್ಬರಿಂದ ಮಾಡುವ ಕೆಲಸವಲ್ಲ, ನಾವಿಬ್ಬರೂ ಸೇರಿ ಅದನ್ನ ಸ್ಥಾಪನೆ ಮಾಡಿ ಇದಕ್ಕೆ ಹಲವಾರು ಜನ ಯಾರು ಯಾರು ಬೆಂಬಲವನ್ನು ನೀಡ್ತಾರೋ ಅವರೆಲ್ಲರ ಹತ್ರ ನಾವು ಆ ಬೆಂಬಲವನ್ನ ಪಡೆದು ಪ್ರತಿ ಹಳ್ಳಿಯ, ಪ್ರತಿ ಮನೆಯ, ಪ್ರತಿ ಬಾಗಿಲಿನ, ಪ್ರತಿ ವ್ಯಕ್ತಿಗೂ ಸಹ ಈ ಒಂದು ವಚನಗಳನ್ನ ತಲುಪಿಸೋಣ, ಈ ಒಂದು ನುಡಿಗಳನ್ನ ಅವರಿಗೆ ಅರಿವನ್ನ ಮೂಡಿಸೋಣ ಅನ್ನುವ ಒಂದು ನಿಟ್ಟಿನಲ್ಲಿ ಈ ರೀತಿಯ ಹತ್ತು ಹಲವಾರು ಸಮಾಜಮುಖಿಯಾದಂತಹ ವ್ಯಕ್ತಿಗಳನ್ನ ಗುರುತಿಸಿ ಅವರನ್ನ ಓಲೈಸಿ ಸಮಾಜಮುಖಿಯಾಗಿ ಮಾಡುವ ಕೆಲಸಗಳಿಗೆ ಅವರನ್ನೇ ಮುಖ್ಯವಾಗಿರಿಸಿಕೊಂಡು ಈ ಒಂದು ಇವತ್ತು ನಡೆಯುತ್ತಿರುವಂತಹ ಈ ಒಂದು ಇಪ್ಪತ್ನಾಲ್ಕನೇ ವಚನಗ್ರಾಮ ಗೌರವಾನ್ವಿತ ಶ್ರೀ ಹರಳಿ ನಾಗರಾಜ್ ಗಂಗಾವತಿ ಸರ್ ಏನಿದಾರಲ್ಲ ನಿವೃತ್ತಿ ನ್ಯಾಯಾಧೀಶರು, ಅವರ ದತ್ತಿಯ ಮುಖೇನ ನಡೀತಾ ಇರುವಂತಹ ಕಾರ್ಯಕ್ರಮ, ಅವರು ಇಟ್ಟಿರುವಂತಹ ದತ್ತಿಯ ಮುಖೇನ ನಡೀತಾ ಇರುವಂತಹ ಈ ಕಾರ್ಯಕ್ರಮದಲ್ಲಿ ಎಷ್ಟೋ ಹಲವಾರು ವಿಚಾರಗಳನ್ನ ಮಂಡನೆ ಮಾಡಿದ್ರು. ಆದ್ರೆ ಇಷ್ಟೊಂದು ನಿಶ್ಶಬ್ದವಾಗಿ ಯಾವುದೇ ಗೊಂದಲವಿಲ್ಲದೆ, ಯಾವುದೇ ಅಡಚಣೆ ಇಲ್ಲದೆ ನಮ್ಮ ಗ್ರಾಮದವರು ಇಷ್ಟೆಲ್ಲ ಕೇಳ್ತಾ ಇದ್ದಾರೆ ಅಂದ್ರೆ ಇದಕ್ಕೆ ಮೂಲ ಬೇರೆನೇ ಇದೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇದು ನಾನು ಅರಳಿ ನಾಗರಾಜ್ ಸರ್ ಗಮನಕ್ಕೆ ತರ್ತಾ ಇರುವಂತಹದ್ದು. ಬಸವರಾಜ ಸ್ವಾಮಿಗಳು ಅಂತೇಳಿ ನಮ್ಮ ಶ್ರೀಮಠದಲ್ಲಿ ಹಿಂದೆ ಹಾದು ಹೋದ್ರು. ಆ ಶ್ರೀಗಳು ಈ ಒಂದು ಗ್ರಾಮದಲ್ಲಿ ಅಕ್ಕನ ಜಯಂತಿ, ಬಸವ ಜಯಂತಿಗಳನ್ನ ವಾರಗಟ್ಟಲೆ ಮಾಡಿ ಅಲ್ಲಿ ತುಂಬಾ ಓದಿದ್ದಂತಹ ಗ್ರಂಥಕರ್ತರನ್ನ, ವಿದ್ವಾಂಸರನ್ನ, ಪೂಜ್ಯರುಗಳನ್ನ ಕರೆಸಿ ಇಲ್ಲಿ ವಾರಗಟ್ಟಲೆ ಉಪನ್ಯಾಸಗಳನ್ನ ನೀಡಿ ಎಲ್ಲರಿಗೂ ಸಹ ಪುಸ್ತಕವನ್ನ ಮಸ್ತಕದಲ್ಲಿ ಇಟ್ಟೋಗಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಈಗ ತಾವು ಒಕ್ಕಡೆಯಿಂದ ಎಲ್ಲರನ್ನೂ ಎಚ್ಚರಿಸಿದ್ರೆ ಒಂದು ವಾರ ಆದ್ರೂ ಸಹ ಇವರ ವಿಚಾರಗಳನ್ನ ನಾವು ಕೇಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಅಷ್ಟು ಅಗಾಧವಾದಂತಹ ಒಂದು ಜ್ಞಾನವನ್ನ ಬಸವರಾಜ ಸ್ವಾಮಿಗಳು ಇಲ್ಲೆಲ್ಲರಿಗೂ ಕೊಟ್ಟು ಹೋಗಿದ್ದಾರೆ. ಆ ಒಂದು ಮರ್ಮದ ಒಳಗಡೆ ಇವರೆಲ್ಲ ಇಷ್ಟೊಂದು ನಿಶಬ್ದವಾಗಿ ಕೇಳ್ತಾ ಇರುವಂತದ್ದು. ಸೊ ಇವರಿಗೆ ಮತ್ತೊಮ್ಮೆ ಅದನ್ನ ಎಚ್ಚೆತ್ತಿಸಿದಂತೆ ತಮ್ಮ ನುಡಿಗಳು ಅವರೆಲ್ಲರಿಗೂ ಒಂದು ಮೆಮೊರಿಯಬಲ್ ಆಗಿ ಇರೋಂಥದ್ದು ಬಹಳ ಖುಷಿ ವಿಚಾರ. ಆ ನಿಟ್ಟಿನಲ್ಲಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಲಿಂಗಣ್ಣ ಸರು, ಕೇಂದ್ರ ಸಂಚಾಲಕರು ವಿಶ್ವವಚನ ಫೌಂಡೇಶನ್ ಅವರು ಕೂಡ ಇದ್ದಾರೆ. ಹಾಗೇನೆ ನಮ್ಮ ಕಣಿನೂರವರೇ ಆದಂತಹ ಗಣೇಶ್ ಮೂರ್ತಿ ಅವರಿದ್ದಾರೆ, ನಾಗೇಶ್ ಮೂರ್ತಿ ಅವರಿದ್ದಾರೆ. ಹಾಗೂ ನಮ್ಮ ಊರಿನ ತುಂಬಾ ಹಿರೀಕರು ಶಿವಣ್ಣ ಅವರಿರ್ಬೋದು, ನಮ್ಮ ಭೋಗನಂಜಪ್ಪನವರಿರ್ಬೋದು, ಮತ್ತೆ ನಮ್ಮ ಗೌಡ್ಕೆ ರಾಜಶೇಖರ್ ಮೂರ್ತಿ ಅವರಿರ್ಬೋದು. ಈ ಒಂದು ವಿಶ್ವವಚನ ಫೌಂಡೇಶನ್ನಿನ ಅವರು ಸದಸ್ಯರಾಗಿರುವಂತಹ ನಮ್ಮ ಮೃತ್ಯುಂಜಯ ಮೂರ್ತಿಯವರಿರ್ಬೋದು, ನಮ್ಮ ಪುಟ್ಟಬಸಪ್ಪ ಹಾಗೂ ನಮ್ಮ ವಿ ಎ ಭೋಗನಂಜಪ್ಪರವರು, ಇವರೆಲ್ಲ ಈ ಕಾರ್ಯಕ್ರಮದಲ್ಲಿದ್ದಾರೆ. ತಾವೆಲ್ಲ ಸದ್ಭಕ್ತರಿದ್ರಿ. ಮನುಷ್ಯ ಯಾವಾಗಲೂ ಅರಿವನ್ನ ಬಹಳ ಮುಖ್ಯವಾಗಿ ಇಟ್ಕೋಬೇಕು. ಈ ಒಂದು ಎಲ್ಲೋ ಇರುವಂತಹ ಗಂಗಾವತಿ, ಎಲ್ಲೋ ಇರುವಂತಹ ಬೆಂಗಳೂರಿನ ಹೈಕೋರ್ಟ್, ಅಲ್ಲಿನ ನ್ಯಾಯಾಧೀಶರು ಯಾವುದೋ ಒಂದು ಸಣ್ಣ ಶಿರಮಳ್ಳಿ ಗ್ರಾಮಕ್ಕೆ ಬಂದು ಈ ಗ್ರಾಮದಲ್ಲೂ ಸಹ ವಚನಗಳನ್ನ ನಾವು ಪ್ರತಿಯೊಬ್ಬರಿಗೂ ಉಣಬಡಿಸ್ಬೇಕು, ಅವರನ್ನೂ ಸಹ ನಮ್ಮ ಧರ್ಮದ ಕಡೆ ಓಲೈಸ್ಬೇಕು, ನಮ್ಮ ಧರ್ಮದ ಜಾಗೃತಿಯನ್ನ ಹೆಚ್ಚಿಸ್ಬೇಕು ಅನ್ನುವಂತಹ ಒಂದು ಆ ಒಳಗಿನ ಒಂದು ಆಕಾಂಕ್ಷೆ ಇದೆಯಲ್ಲ, ಅದನ್ನ ನಿಮ್ಮೆಲ್ಲರಿಗೂ ತಟ್ಟಿಸುವಂತಹ ಆ ಸಂಚಾರ ಕಾರ್ಯ ಏನ್ ನಮ್ಮ ಕುಮಾರಸ್ವಾಮಿ ಅವರು ಹಾಗೂ ರೂಪಾ ಕುಮಾರಸ್ವಾಮಿ ಅವರು ಮಾಡ್ತಿದಾರಲ್ಲ, ಇದು ತುಂಬಾ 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 ಸಾಧನೆಯುಕ್ತಂತಹ ಕಾರ್ಯ. ಅದಕ್ಕಾಗಿ ನೀವರಿಬ್ಬರು ಸೇರಿ ಅವರ ಸುಪುತ್ರಿಗೆ, ಮಗಳಿಗೆ ವಚನ ಅಂತಾನೆ ಹೆಸರನ್ನ ಇಟ್ಟಿದ್ದಾರೆ. ಅಷ್ಟು ಅವರು ಈ ಒಂದು ಶತಮಾನ, ಹನ್ನೆರಡನೇ ಶತಮಾನದ ಶರಣರನ್ನ ಮನದಲ್ಲಿಟ್ಕೊಂಡು ವಚನಗಳನ್ನ ತಮ್ಮ ನುಡಿಯಲ್ಲಿಟ್ಕೊಂಡು ಈ ಸಮಾಜಕ್ಕಾಗಿ ತಮ್ಮ ಜೀವನವನ್ನೇ ಅವರು ಅರ್ಪಿಸ್ಕೊಂಡಿದ್ದಾರೆ. ಇವರು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮ ಶಿರಮಳ್ಳಿ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ಇದನ್ನ ಇಪ್ಪತ್ನಾಲ್ಕನೇ ವಚನ ಗ್ರಾಮವನ್ನಾಗಿ ಮಾಡಿರುವಂತಹದ್ದು ನಮ್ಮೆಲ್ಲರಿಗೂ ಹರ್ಷದಾಯಕವಾದಂತಹ ವಿಚಾರ. ಕೆಲವು ಕಡೆ ಹೇಳ್ತಾರೆ, ಕರಿಯ ನಿತ್ತೊಡೆ ಒಲ್ಲೆ, ಸಿರಿಯ ನಿತ್ತೊಡೆ ಒಲ್ಲೆ, ಹಿರಿದಪ್ಪ ರಾಜ್ಯವನಿತ್ತೊಡೆಯೂ ಒಳ್ಳೆ, ಶರಣರ ಸೂಳ್ನುಡಿಯ ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ತಂತೆ ಕಾಣ ರಾಮನಾಥ ಅಂತೇಳಿ. ಅಂದ್ರೆ ಶರಣರ ಒಂದು ಸಣ್ಣ ಸೊಲ್ನುಡಿ ಅಂದ್ರೆ ಅವರು ಗೊಣಗುವಂತಹ ಒಂದು ನುಡಿಯಲ್ಲೂ ಸಹ ಸಾವಿರ ಅರ್ಥಗಳಿರ್ತವೆ. ಆ ನಿಟ್ಟಿನಲ್ಲಿ ಹನ್ನೆರಡನೇ ಶತಮಾನದ ಎಲ್ಲಾ ಶರಣರು ತಮ್ಮ ಒಂದೊಂದು ನುಡಿಯಲ್ಲಿ ಒಂದೊಂದು ಜೀವನವನ್ನೇ ಕಟ್ಟಿಕೊಳ್ಳುವಂತಹ ಹಲವಾರು ಸಂದೇಶಗಳನ್ನ ನಮ್ಮೆಲ್ಲರೂ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಆ ಒಂದು ಸಂದೇಶಗಳನ್ನ ನಾವು ತಿಳ್ಕೊತಾ ಹೋಗ್ಬೇಕು. ನೀವೆಲ್ಲರೂ ಇವತ್ತೆಲ್ಲ ಗಮನಿಸಿದಿರಿ, ನಮ್ಮ ಊರಿನಲ್ಲೇ ಎಷ್ಟೋ ಒಂದು ನೌಕರಿಯುಕ್ತವಾದಂತಹ ಒಂದು ಗ್ರಾಮೀಣದಿಂದ ಒಂದು ಸಿಟಿ ಕಡೆ ಹೋಗಿರುವಂತಹ, ನಗರ ಪ್ರದೇಶಕ್ಕೆ ಹೋಗಿರುವಂತಹ ಎಷ್ಟೋ ಕೆಲಸಗಾರರಿದ್ದೀರಿ. ನೀವೆಲ್ಲ ಸಿಟಿನೂ ನೋಡಿದಿರಿ, ನಮ್ಮ ಗ್ರಾಮೀಣ ಒಂದು ಸೊಗಡನ್ನು ನೋಡಿದಿರಿ. ನಾವು ಮನೆಯ ಒಂದು ಅಲಂಕಾರಕ್ಕೆ ಎಷ್ಟೇ ಪ್ಲಾಸ್ಟಿಕ್ ಹೂಗಳನ್ನ ತಂದಿಟ್ರೂ ಕೂಡ ನಾವೇ ನೂರು ದುಂಬಿಗಳನ್ನ ತಂದು ಕೂರ್ಸಿದ್ರು ಕೂಡ ಒಂದು ದುಂಬಿಯನ್ನು ಆ ಒಂದು ಪ್ಲಾಸ್ಟಿಕ್ ಹೂ ಮೇಲೆ ಕೂರ್ಸೋಕ್ ಸಾಧ್ಯ ಆಗಲ್ಲ. ಯಾಕೆಂದ್ರೆ ಅದರಲ್ಲಿ ಯಾವುದೇ ನೈಜತೆ ಇರೋದಿಲ್ಲ. ಅದೇ ನಿಮ್ ಹಿತ್ತಲಿನಲ್ಲಿ ನೂರು ಗಿಡ ಹಾಕಿ ಆ ನೂರು ಗಿಡದಲ್ಲಿ ಒಂದೇ ಒಂದು ಹೂ ಬಿಟ್ಟಿರ್ಲಿ, ಸಾವಿರಾರು ದುಂಬಿಗಳು ನೀವು ಬೇಡ ಅಂದ್ರೂ ಬಂದು ಕೂತ್ಕೋತೀವಿ. ಏನಕ್ಕೆ ಅಂದ್ರೆ ಆ ಒಂದು ಪ್ಲಾಸ್ಟಿಕ್ ಹೂವಲ್ಲಿ ನೈಜತೆ ಅಂತಕ್ಕಂಥದ್ದು ಇರಲ್ಲ. ನೀವು ಬೆಳೆಸಿರುವಂತಹ ಗಿಡದಲ್ಲಿ ಆ ನೈಜವಾದಂತಹ ಸುಗಂಧವಾದಂತಹ ಸುಮಧುರ ಇರುವಂತಹ ಒಂದು ನೈಜತೆ ಇರುವಂಥದ್ದು. ಹಾಗಾಗಿ ನಾವು ಕೂಡ ವ್ಯಕ್ತಿಗಳು ಸಮಾಜದ ಬಹಿರಂಗ ಮುಖವಾಗಿ ಯಾವುದೇ ಬಣ್ಣ ಬಣ್ಣದ ಬಟ್ಟೆಗಳು, ಬಣ್ಣ ಬಣ್ಣದ ಮಾತುಗಳು, ಹಾಗೇನೆ ಬಣ್ಣ ಬಣ್ಣದ ಚಿತ್ರಗಳನ್ನ ತೋರಿಸಿ ಬಹಿರಂಗವಾಗಿ ನಾವು ಇದೀವಿ ಅಂತ ತೋರಿಸ್ಕೊಳ್ಳೋಕ್ಕಿಂತ ಯಾವಾಗ ತನ್ನೊಳಗೆ ಒಂದು ನೈಜತೆ, ತನ್ನೊಳಗೆ ಒಂದು ಧ್ಯಾನ, ತನ್ನೊಳಗೆ ಒಂದು ಜ್ಞಾನ, ತನ್ನೊಳಗೆ ಒಂದು ಸತ್ ನಡತೆ ಇರುತ್ತೋ ಅವಾಗ ತನ್ನನ್ನು ಹುಡುಕೊಂಡು ಸಮಾಜವೇ ಬರುತ್ತೆ. ಅದಕ್ಕೆ ಈ ಒಂದು ಕಾರ್ಯಕ್ರಮವೇ ಸಾಕ್ಷಿ. ಶಿರಮಳ್ಳಿ ಒಂದು ಗ್ರಾಮದಲ್ಲಿರುವಂತಹ ಪ್ರತಿಯೊಬ್ಬರ ಸಂಸ್ಕಾರವನ್ನ ನೋಡುವ ಸಲುವಾಗಿ, ಆ ಸಂಸ್ಕಾರದ ರೂಪಿನ ಸಲುವಾಗಿ ಈ ಕಾರ್ಯಕ್ರಮ ಆಯೋಜನೆ ಆಗಿದೆ. ನೀವೆಲ್ಲರೂ ಇಟ್ಟಿರುವಂತಹ ನೈಜತೆಯ ಪ್ರತೀಕವಾಗಿ ಇಡೀ ನಮ್ಮ ವಿಶ್ವವಚನ ಫೌಂಡೇಶನ್ನ ಎಲ್ಲ ಸದಸ್ಯರು ಹಾಗೂ ಸ್ಥಾಪಕರು ಹಾಗೂ ದತ್ತಿ ಸ್ಥಾಪಕರು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇದು ಈ ಒಂದು ಶಿರಮಳ್ಳಿ ಗ್ರಾಮದ ನೈಜತೆಯಾಗಿದೆ. ಈ ರೀತಿ ನಾವು ಯಾವುದು ಸತ್ಯ, ಯಾವುದು ಅಸತ್ಯ ಅನ್ನುವ ಒಂದು ಅರಿವನ್ನು ಇಟ್ಕೊಂಡು ಜೀವನವನ್ನ ನಡೆಸುತ್ತೇ ಆದ್ರೆ ನಾವು ಈ ಒಂದು ಸಮಾಜದಲ್ಲಿ ಉನ್ನತೋನ್ನತ ಸ್ಥಾನಕ್ಕೆ ಹೋಗಲು ಸಾಧ್ಯ. ಆ ಕಾರಣದಿಂದ ನೀವೆಲ್ಲ ಗಮನಿಸಿದ್ರಿ, ಯಾವುದೋ ಒಂದು ಗಿಡದ ಮೇಲೆ ಇರುವಂತಹ ಇಬ್ಬನಿಯ ಹನಿ ಒಂದು ಬೆಳಗಿನ ಜಾವ ಸೂರ್ಯ ಬರುವ ಹೊತ್ತಿನಲ್ಲಿ ಮುತ್ತಿಗಿಂತ ಪ್ರಕಾಶಮಾನವಾಗಿ ಹೊಳಿತಾ ಇರುತ್ತೆ. ಅದೇ ಒಂದು ಹನಿಯ ಮೇಲೆ ಸಣ್ಣ ಒಂದು ಗಾಳಿ ಬಂದು ಹಾಸಿ ಹೋದ್ರೆ ಆ ಒಂದು ಹನಿ ಮಣ್ಣಿನ ಮೇಲೆ ಬಿದ್ದು ನೀರು ಆ ಮಣ್ಣಿಗೆ ಸೇರಿ ಮಾಯವಾಗುತ್ತೆ. ಹಾಗೇನೆ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಜೀವನ ಆ ಒಂದು ಹನಿ ಇದ್ದ ಹಾಗೆ. ಆ ವ್ಯಕ್ತಿಯ ಜೀವನ ಯಾವಾಗ ಕೊನೆಗೊಳ್ಳುತ್ತೆ ಅನ್ನೋದು ಗೊತ್ತಾಗಲ್ಲ. ಅದರ ನಡುವೆ ನಮ್ಮ ಅರಿವು ಅಥವಾ ಗುರುವಿನ ಒಂದು ನುಡಿ, ಗುರುವಿನ ಉಪದೇಶ ಯಾವಾಗ ಸೂರ್ಯನಂತೆ ಬೀಳುತ್ತೋ ಅವಾಗ ಆ ಒಂದು ಮುತ್ತಿನಂತೆ ನಮ್ಮ ಜೀವನವೂ ಸಹ ಪ್ರಜ್ವಲಗೊಳ್ಳೋದಕ್ಕೆ ಸಾಧ್ಯ. ಇಲ್ಲವಾದರೆ ಗುರುವಿನ ನುಡಿ ಅಥವಾ ನಮ್ಮ ಜೀವನದ ಅರಿವು ನಮಗೆ ಆಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಮಣ್ಣಿನಲ್ಲಿ ಮಣ್ಣಾಗಲು ಸಾಧ್ಯ ಆಗುತ್ತೆ. ಆ ಕಾರಣದಿಂದ ನಾವು ಅರಿವನ್ನ ಇಟ್ಕೊಂಡು ಯಾವುದು ಸದ್ನಡತೆ, ಯಾವುದು ಸದ್ನುಡಿ, ಯಾವುದು ಸದ್ವಿಚಾರ ಎಂಬುವ ಅರಿವನ್ನು ಇಟ್ಕೊಂಡು ಎಲ್ಲ ವಚನಗಳನ್ನು ಅರಿಯುವುದು ಬೇಕಾಗಿಲ್ಲ. ಯಾವುದಾದರೂ ನಮ್ಮ ಜೀವನಕ್ಕೆ ಅವಶ್ಯವಿರುವಂತಹ ವಚನಗಳನ್ನು ಅರ್ಥಕೊಂಡು ನಡೆದದ್ದೇ ಆದ್ರೆ ಜೀವನ ತುಂಬಾ ಉದ್ ಉದ್ಭವವಾಗುತ್ತೆ. ಹಾಗೇನೆ ನಮ್ಮ ಅರಳಿ ನಾಗರಾಜ್ ಸರ್ ಒಂದು ನ್ಯಾಯಾಧೀಶರಾಗ್ದೇನೆ ಅದರ ಜೊತೆ ಜೊತೆಗೆ ದೇಶದ ಚಿತ್ತ ಯುವಜನರತ್ತ ಅನ್ನುವಂತಹ ಒಂದು ಕೃತಿಯನ್ನ ಬರೆದಿದ್ದಾರೆ. ಅದು ಹದಿನೈದು ಸಾವಿರ ಕೃತಿಗಳು ಈ ಒಂದು ಸಮಾಜಕ್ಕೆ ಕೊಡುಗೆಯಾಗಿ ಬಂದಿದ್ದಾವೆ. ಹಾಗೇನೆ ಎಚ್ಚೆತ್ತ ಮತದಾರ ಪ್ರಜಾತಂತ್ರ ಕಾಧಾರ ಅಂತುವಂತಹ ಒಂದು ಕೃತಿಯನ್ನ ವಚನ ಭಾರತ ಅನ್ನುವಂತಹ ಕೃತಿಯ ಜೊತೆಗೂಡಿ ಎಲ್ಲ ಒಂದು ವಚನ ಗ್ರಾಮದ ಎಲ್ಲ ಮನೆ ಮನೆಗೂ ಸಹ ತಲುಪಿಸಿದ್ದಾರೆ. ಅದು ಇಪ್ಪತ್ತೈದು ಸಾವಿರ ಕೃತಿಗಳು ಸಮಾಜಕ್ಕೆ ಹೋಗಿದ್ದಾವೆ. ಆ ನಿಟ್ಟಿನಲ್ಲಿ ಆ ಕೃತಿಗಳಲ್ಲಿ ಇರುವಂತಹ ಒಂದೊಂದು ಸಾಲುಗಳು ಒಬ್ಬೊಬ್ಬ ವ್ಯಕ್ತಿಯಲ್ಲಿ ಒಂದು ಬದಲಾವಣೆಯನ್ನು ತಂದ್ರೆ ಜೀವನ ಒಂದು ಉತ್ತಮವಾದಂತಹ ಸಾಧನೆಯನ್ನ ಮಾಡೋದಕ್ಕೆ ನಾಂದಿಯಾಗುತ್ತೆ. ಆ ರೀತಿಯಲ್ಲಿ ಇಷ್ಟು ನಮಗೆ ಸಮಯವನ್ನು ಕೊಟ್ಟು ಪರಿಶ್ರಮವನ್ನಿಟ್ಟು ಈ ಒಂದು ಗ್ರಾಮಕ್ಕೆ ಬಂದು ತಾವೆಲ್ಲರೂ ವಿಶ್ವವಚನ ಫೌಂಡೇಶನ್ನ ಎಲ್ಲ ಸದಸ್ಯರು ಒಂದು ಶ್ರಮವನ್ನು ವಹಿಸಿ ಯಾವುದೇ ಒಂದು ನಿರೀಕ್ಷೆ ಇಲ್ಲದೆ, ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ಸಮಾಜಕ್ಕೆ ನನ್ನಿಂದ ನನ್ನಿಂದ ಸಮಾಜಕ್ಕೆ ಏನು ಸಾಧ್ಯವಾಗುತ್ತೋ ಅದೆಲ್ಲವನ್ನು ಮಾಡೋಣ ಅನ್ನುವಂತಹ ಒಂದು ಛಲವನ್ನೊತ್ತು ನಮ್ಮ ಗ್ರಾಮವನ್ನು ಆಯ್ಕೆ ಮಾಡಿ ಬಂದಿರುವಂತಹದ್ದು ನಮ್ಮೆಲ್ಲರಿಗೂ ಖುಷಿ ತರುವಂತಹ ವಿಚಾರ. ಈ ಒಂದು ನಿಮ್ಮ ಈ ನಡತೆಗೆ, ಈ ಒಂದು ನುಡಿಗೆ ನಮ್ಮ ಗ್ರಾಮದ ವತಿಯಿಂದ ನಾವು ತಮ್ಮೆಲ್ಲರಲ್ಲಿ ಶರಣನ್ನು ಸಮರ್ಪಿಸಿ ಶ್ರೀಮಠದ ವತಿಯಿಂದ ಹಾಗೂ ನಮ್ಮ ಗ್ರಾಮದ ವತಿಯಿಂದ ತಮ್ಮೆಲ್ಲರಿಗೂ ಒಂದು ಸಣ್ಣದಾದಂತಹ ಸನ್ಮಾನ ಇದೆ. ತಾವೆಲ್ಲರೂ ಸ್ವೀಕರಿಸಿ ಪ್ರಸಾದವನ್ನು ಸ್ವೀಕರಿಸಿ ನಮ್ಮ ಗ್ರಾಮದಿಂದ ಏನೇನು ಸಾಧ್ಯ ಆಗುತ್ತೋ ಎಲ್ಲವನ್ನೂ ಪಡೆದು ತಾವು ಈ ಒಂದು ಕಾರ್ಯವನ್ನ ಇನ್ನೂ ಹೆಚ್ಚು ಹೆಚ್ಚು ರೀತಿಯ ರೀತಿಯಲ್ಲಿ ಹೆಚ್ಚು ಗ್ರಾಮಗಳಲ್ಲಿ ಮಾಡುವಂತಾಗ್ಲಿ ಅಂತ ಹೇಳಿ ಹಾರೈಸಿ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ.
ಇಲ್ಲಿಯವರೆಗೆ ಪೂಜ್ಯ ಗುರುಗಳು ತಮ್ಮ ಆಶೀರ್ವಚನದಲ್ಲಿ ನೈಜತೆ, ಸನ್ನಡತೆ, ಸಂಸ್ಕಾರ ರೂಪಿಸಿಕೊಂಡು ಒಳ್ಳೆಯ ಒಂದು ಬದುಕನ್ನ ಕಟ್ಟಿಕೊಳ್ಳೋಣ ಅಂತ ನಮ್ಗೆಲ್ಲರಿಗೂ ತಿಳಿಸಿ ಹೇಳಿದ್ರು. ಹಾಗೆ ಒಂದು ಜ್ಞಾನ ಭಂಡಾರವೇ ಇವತ್ತು ಇಲ್ಲಿತ್ತು ಅಂತ ನನಗೆ ಅನಿಸ್ತು. ಅನುಭವ ಮಂಟಪ ಹನ್ನೆರಡನೇ ಶತಮಾನದಲ್ಲಿ ರೂಪುಗೊಂಡಿತ್ತು ಅಂತ ನಮಗೆಲ್ಲರಿಗೂ ಗೊತ್ತು. ಆದ್ರೆ ಇಂತಹ ಗುರುಗಳು ಇದ್ರೆ ಪ್ರತಿದಿನವೂ ಕೂಡ ಇದೊಂದು ಅನುಭವ ಮಂಟಪ ಆಗತ್ತೆ. ಎಂತಹ ಒಳ್ಳೆಯ ಅನುಭವವನ್ನ ನೀಡಿರುವಂತಹ ಆ ಗುರುಗಳು ನಿಮ್ಮ ಶಿರಮಳ್ಳಿ ಮಠದಲ್ಲಿದ್ದಾರೆ, ಒಳ್ಳೆಯ ಜ್ಞಾನವನ್ನ ತಿಳಿದುಕೊಂಡಿದ್ದಾರೆ. ನಿಮಗೆ ಯಾವಾಗ ಯಾವಾಗ ಸಮಯ ಆಗುತ್ತೋ ಗುರುಗಳ ಒಂದು ಆಶೀರ್ವಚನವನ್ನ, ಒಂದು ಉಪನ್ಯಾಸವನ್ನ, ನೀವು ಅನುಭವವನ್ನ ನೀವು ಏರ್ಪಡಿಸಿದ್ರೆ, ನೀವು ಇಲ್ಲಿ ಹಿರಿಯರು ಮಾತ್ರ ಬಂದಿದ್ದೀರಿ, ವೃದ್ಧರು ಮಾತ್ರ ಬಂದಿದ್ದೀರಿ, ಆದ್ರೆ ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳುಗಳು ಬರಬೇಕು, ಮಹಿಳೆಯರು ಬರಬೇಕು, ಎಲ್ಲರೂ ಬಂದು ಈ ಅನುಭವವನ್ನ ಕೇಳಬೇಕು. ಯಾಕಂದ್ರೆ ಇಂತಹ ಒಂದು ಅನುಭವವನ್ನ ಕೇಳಿದಾಗ ನಿಮ್ಮ ಮನಸ್ಸು ಕೂಡ ಒಂದು ಒಳ್ಳೆಯ ಹಿತ ಆಗತ್ತೆ, ಹಾಗೆ ಒಳ್ಳೆಯ ಸಂಸ್ಕಾರ ಸಿಗುತ್ತೆ, ಜೀವನದಲ್ಲಿ ಒಂದು ಒಳ್ಳೆಯ ಸಾಧನೆಯನ್ನ ಮಾಡಬೇಕು ಅಂತ ನಮಗೆಲ್ಲರಿಗೂ ಒಂದು ಪ್ರೇರೇಪಣೆಯನ್ನ ನೀಡುತ್ತೆ. ಇಂತಹ ಗುರುಗಳ ಒಂದು ಆಶೀರ್ವಚನವನ್ನ ಕೇಳಿದಂತ ನಾವೆಲ್ಲರೂ ಈ ದಿನ ಭಾಗ್ಯವಂತರು ಅಂತ ಹೇಳ್ತಾ ಗುರುಗಳ ಆಶೀರ್ವಚನವನ್ನ ನೀಡಿದ ಪೂಜ್ಯ ಗುರುಗಳಿಗೆ ನಾನು ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಹಾಗೂ ಗ್ರಾಮದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಈಗ ಪೂಜ್ಯ ಗುರುಗಳಿಗೆ ಗೌರವ ಸಮರ್ಪಣೆ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ. ಗುರುಗಳಿಗೆ ಈಗ ಭಕ್ತಿ ಸಮರ್ಪಣೆ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ. ಹಾಗೆ ಶಿರಮಳ್ಳಿ ಮಠವನ್ನ ಇಪ್ಪತ್ನಾಲ್ಕನೇ ವಚನ ಗ್ರಾಮವಾಗಿ ಈ ದಿನ ನಾವು ಘೋಷಿಸ್ತಾ ಇದ್ದೀವಿ. ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಒಂದು ಸಂತೋಷವನ್ನ ನಾವೆಲ್ಲರೂ ಹಂಚಿಕೊಳ್ಳೋಣ.
ಇವನಾರವ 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 ಎಂದೆನಿಸದಿರಯ್ಯ, ಇವನಮ್ಮವ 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 ಎಂದೆನಿಸಯ್ಯ. ಇವನಾರವ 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 ಎಂದೆನಿಸದಿರಯ್ಯ, ಇವನಮ್ಮವ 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 ಎಂದೆನಿಸಯ್ಯ. ಕೂಡಲ ಸಂಗಮ ದೇವಾ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಕೂಡಲ ಸಂಗಮ ದೇವಾ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಇವನಾರವ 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 ಎಂದೆನಿಸದಿರಯ್ಯ, ಇವನಮ್ಮವ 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 ಎಂದೆನಿಸಯ್ಯ. ಇವನಮ್ಮವ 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 ಎಂದೆನಿಸಯ್ಯ. ಇವನಮ್ಮವ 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 ಎಂದೆನಿಸಯ್ಯ. ಸುಪ್ರಭಾತ ಸಮಯದಲ್ಲಿ ಹರ್ತಿಯಲ್ಲಿ ಲಿಂಗವ ನೆನೆದರೆ ತಪ್ಪು ಅಪಮೃತ್ಯು ಕಾಲ ಕರ್ಮಂಗಳಯ್ಯ. ಸುಪ್ರಭಾತ ಸಮಯದಲ್ಲಿ ಹರ್ತಿಯಲ್ಲಿ ಲಿಂಗವ ನೆನೆದರೆ ತಪ್ಪು ಅಪಮೃತ್ಯು ಕಾಲ ಕರ್ಮಂಗಳಯ್ಯ. ದೇವ ಪೂಜೆಯ ಮಾಟ ದುರಿತ ಬಂಧನದೋಟ, ದೇವ ಪೂಜೆಯ ಮಾಟ ದುರಿತ ಬಂಧನದೋಟ. ಶಂಭು ನಿನ್ಮಯ ನೋಟ ಹೆಂಗದ ಕಣ್ಬೇಟ, ಹೆಂಗದ ಕಣ್ಬೇಟ. ದೇವ ಪೂಜೆಯ ಮಾಟ ದುರಿತ ಬಂಧನದೋಟ, ಶಂಭೋ ನಿನ್ಮಯ ನೋಟ, ಹೆಂಗದ ಕಣ್ಬೇಟ, ಹಿಂಗದ ಕಣ್ಬೇಟ.